ಹಾ, ಪೊಟ್ಯಾಟೊ ಟ್ವಿಸ್ಟರ್ ಎಲ್ಲ ಕಡೆ ಕಾಣುತ್ತೆ.
ಹಾಂ,
ಕುಲ್ಲಡ್ ಪಿಜ್ಜಾ.
ಪಿಜ್ಜಾ.
ಕುಲ್ಲಡ್ ಪಿಜ್ಜಾ.
ಪಿಜ್ಜಾನಾ?
ರೊಟ್ಟಿ ಇಲ್ಲ, ರೈಸ್ ತಿಂತೀನಿ. ರುಮಾಲ ರೊಟ್ಟಿ ತಿಂತೀಯಾ? ನಾನು ಅದೇ ತಿಂತೀನಿ.
ಸರಿ,
ಈಗೀಗ
ಸಮರ್ಥ್, ನೀನೇನು ತಿಂತೀಯ?
ನಾನು
ಮೈಸೂರು ಪಾಕ್, ಜಿಲೇಬಿ, ಜಾಂಗೀರ್, ಬಾದುಷಾ, ಚಮ್ ಚಮ್, ಚಂಪಾಕಲಿ, ದಿಲ್ ಖುಷ.
ಅದು ಇವನ್ ತಿನ್ನೋದು, ಕೊತ್ತಂಬರಿ ಹಾಕೊಂಡಿರೋದು.
V V Puram chat street.
ಏ, ರುಮಾಲಿ ರೊಟ್ಟಿ ಇಲ್ಲ ಐತಲ್ಲ.
ನೀವೆಲ್ಲಿದ್ದೀರಾ? ಇಲ್ಲಲ್ಲ, ಅಲ್ಲಿ.
ಎಲ್ಲ ಒಂದ್ ಕಡೆ ನಡೀದಿ ವಾನ.
ಅವ್ರು ಬರ್ತಾರೆ.
ಪನ್ನೀರ್ ದೋಸೆ, ಪಾನಿಪುರಿ, ಬೇಲ್ಪುರಿ, ಮಸಾಲ ಪುರಿ, ಕಾಯಿ ಬೆಳಕು, ಒಬ್ಬಟ್ಟು, ಪಾವಜಿ, ವಡಾಪಾವ್, ನಿಂಬೆ ಎಲ್ಲ ಇದೆ.
ಮಚ್ಚ, ನೀನ್ ತಗೋ ರುಮಾಲ, ಆಮೇಲೆ ನಾನು ಬೇರೆ ತಗೊಂತೀನಿ.
ಪನ್ನೀರ್ ಮಸಾಲ, ಚಿಲ್ಲಿ ಮಸಾಲ, ಪುರಿ ಮಸಾಲ, ಓಪನ್ ದೋಸೆ, ಅವರೇ ಬೇಳೆ ದೋಸೆ, ಪನ್ನೀರ್, ಗೋಬಿ, ಮಶ್ರೂಮ್, baby corn, noodles, fried rice, paneer roll, gobi roll, mushroom roll, baby.
ನೀವು ರುಮಾಲ ತಗೊಳ್ಳಿ, ನಿಮಗೆ ಬೇಕಲ್ಲ. ಏ, ಎರಡು
ಎರಡು ರೂಪಾಯಿ ಬೇರೆ.
ಎರಡು ಎರಡು ನನಗೆ ಬೇಡ. ಹಾ, ನನೀಗ ಏನು ಅಣ್ಣ, ಏನ್ ಚೆನ್ನಾಗಿರುತ್ತೆ? ಸಿಂಪಲ್ ಆಗಿ ಚೂರು
ದೋಸೆ ಬೇಕಾ, ರೈಸ್ ಬೇಕಾ, ಪಾವ್ ಭಾಜಿ ಬೇಕಾ, ಯಾವ್ದು ಬೇಕು?
ಯಾವ್ದು ನೀವು ಯಾವ್ದು ಕೊಡ್ತೀರಾ ಕೊಡಿ, ಚೆನ್ನಾಗಿ.
ನಿಮ್ ಚಾಯ್ಸ್, ನೀವು ಯಾವ್ದು ಹೇಳ್ಬೇಕಂತ ನಾವು ಹೇಳ್ತೀವಿ. ಎಣ್ಣೆ ಥರದ್ದು ಯಾವ ಬ್ರ್ಯಾಂಡ್ ಬೇಕಂತ, ಯಾವ್ದು ಹಂಗೆ ಯಾವ ಯಾವ ಬ್ರ್ಯಾಂಡ್ ಅಂತ ಹೇಳಿ ಬಸ್.
ರುಮಾಲ ತಡಿಯೋ, ಇದೆ ರುಮಾಲೇ ತಗೊಳ್ಳಿ, ನೋಡೋಣ ಆಮೇಲೆ.
Next future.
ಬರೀ ಇಂಥದೆಯಾ?
ಕದಾಗಿದೆ.
ಯಾಕಂದ್ರೆ ಇಲ್ಲಿ ಊಟ ಸಿಗುತ್ತೆ ಅದಕ್ಕೆ.
ಇನ್ನು ಒಂದ್ ಬರೀ ತಿನ್ನದೆ. ಸಮರ್ಥ್, ನೀನೇ ಆಗ ಫಸ್ಟ್.
ಸರಿ ಅಣ್ಣ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇದು ಅದೇನದು ಅದೇನೋ ಸಿಗತ್ತಲ್ಲ, ಲೈಕ್ ದುಡ್ಡು ಸಬ್ಸ್ಕ್ರಿಪ್ಷನ್ ಮೇಲೆ ಇನ್ನೊಂದು ಬರುತ್ತಲ್ಲ.
ನಮ್ಮ ಗ್ರೂಪಲ್ಲಿ
ಏನು? Bell icon.
Membership, membership.
Membership ತಗೊಳ್ಳಿ.
Thanks.
ಮೆಂಬರ್ಶಿಪ್ಗೆ ಫ್ರೀ ಇದು, ದುಡ್ಡಿಲ್ಲ, ಯಾಕಂದ್ರೆ ನಾವಿನ್ನೂ ಫೇಮಸ್ ಆಗಿಲ್ಲ.
ಇದು ಏನು, ಏನ್ ತಿಂದೆ?
ತಗೊಂಡಿದ್ದೆ ಬೇರೆ, ನೀವು ಇನ್ನೊಬ್ಬ.
ಇದು ಮಶ್ರೂಮ್ ಬಿರಿಯಾನಿ.
ದೋಸೆ
ದೋಸೆ ದೋಸೆ ದೋಸೆ ದೋಸೆ ದೋಸೆ
ದೋಸೆ. ಅಣ್ಣ, ಇಂಟರ್ನ್ಶಿಪ್ ಕೊಡ್ತೀರಾ? Internship internship
ಏ, ಬೇಕಾ ಇಂಟರ್ನ್ಶಿಪ್? ಎಲ್ಲ ಬರೋಣ. ಏ, ನೀನು ಬರ್ತೀನಿ ಇಂಟರ್ನ್ಶಿಪ್ ಇಲ್ಲಿಗೆ?
ನಾನ್ ಬರಲ್ಲ.
ಯಾಕೆ?
ನಾ ಜರ್ಮನಿಗೆ ಹೋಗ್ತಾ ಇದ್ದೀನಿ.
ಜರ್ಮನಿ ಏನು ಅಲ್ಲೇ ಓಡಾಡ್ತೀಯ?
Pizza pizza.
Zomato ಹೊಡಿತಾನೆ ಜರ್ಮನಿಗೆ ಹೋಗಿ.
ನಾನು ಡಿವೈಡೆಡ್ ಬೈ ಏಯ್ಟ್ ಬರ್ತದೆ ಈಗ. ಇನ್ನಿಬ್ರು ಬರ್ತಾರೆ, ಇಬ್ರು ಮೂರು ಜನ
ಗೊತ್ತಿಲ್ಲ.
ಕೊಡಲಿ.
ಏನ್ ತೊಂದ್ರೆ ಇಲ್ಲ, ಹಂಗೆ ತೆಗಿಲ್ಲ ಆಗು.
ನೋಡಕ್ಕೆ
ಏ, ಬೀಳುತ್ತೆ ಹುಷಾರು.
ಜೊತೆ ಟ್ವಿಸ್ಟಿಂಗ್ ಮ್ಯಾನ್.
ದುಡ್ಡು ಕೊಟ್ಟಾರ ಯಾರು, ತಿನ್ನಾರ ಯಾರು?
ವಿಡಿಯೋದಲ್ಲಿ ಬರೋರೇ ಯಾರು?
ಡಿವೈಡೆಡ್ ಬೈ ಸಿಕ್ಸ್ ಯಾವ ತಳಿ? Divided by six.
Cut ಮಾಡು.
ಹಾ. ಏಯ್, ನಮ್ಮ ಫ್ರೆಂಡ್ಸ್ ಬಂದ್ರು ಈಗ.
ಬರ್ತಾವ್ರೆ ಲಂಕಿ, ಇವ್ರಷ್ಟರ್ ಬೆಂಕಿ.
ಬೆಂಕಿ ಬೆಂಕಿ, ನಮ್ಮನೆಗೆ ಬೆಂಕಿ ಬಿದ್ದೋಗಿದೆ, ಯಾರು ಬನ್ನಿ.
ಡೆಂಗ್ಯೂ ಇರ್ಲಿ, ಯೂಟ್ಯೂಬ್ ಅಂತ ದೋಸೆ.
ಲಂಕಿ.
ಅಪ್ಪ ಬೇಡ, ನಂಗೆ ಫಸ್ಟೇ ಫ್ಯಾನ್ಸ್ ಅವ್ರೆ. ಏನ್ ಮಾಡ್ತೀಯ? ನಿನ್ ತಮ್ಮನು ಮಾಡ್ದ, ನೀನು ಮಾಡು. ಮಾಡ್ಕೊಳ್ಳ ಇದು ವಿಡಿಯೋ. ಕಣ್ಣಿ ಹುಳ ಬಿತ್ತಕ್ಕಲ್ಲ.
ನೋಡ್, ತೋರ್ಸ್ ತೋರ್ಸ್, ವಿಡಿಯೋ ಮಾಡು.
ಮಾಡ್ತಾ ಇದೀನಿ, ಮಾಡ್ದೆ ಬಿಡು.
ಸಸ್ತಾನ.
ಗಂಜ ಗಂಜ. ಲಂಕಿ, ಏನು ಹಿಂಗೆ ಸ್ಪೆಷಲ್ ಎಂಟ್ರಿ? ಅನ್ಎಕ್ಸ್ಪೆಕ್ಟೆಡ್ ಇದು. ಏನ್ ಹಿಂಗೆ?
ಇಲ್ಲ, ಇದೇನು ಅವರೇ ಬೆಳೆದು.
ಇದು ಸಖತ್ತಾಯ್ತು ಕಣ.
ನಾವೇನ್ ಜಾಸ್ತಿ ಕುಡ್ದಿಲ್ಲ, ಓಕೆ.
ನೀನ್ ಜಾಸ್ತಿ ಕುಡ್ದಿಲ್ಲ ಇಲ್ಲಿ. ಕಮ್ಮಿ ಕೊಡು, ಕಮ್ಮಿ ಕೊಡು. ಟೈಟ್ ಆಗಿ ನೋಡಿಲ್ಲಿ.
ಅವನು ಕಮ್ಮಿ, ಅವನೇ ಜಾಸ್ತಿ ಕುಡ್ದಿರೋದು, ನಾನೇ ಕಮ್ಮಿ ಕುಡ್ದಿರೋದು.
ಅಷ್ಟಕ್ಕೆ ಟೈಟಾ?
ಹುಣ್ಸೆಹಣ್ಣು ಹುಣ್ಸೆಹಣ್ಣು.
ಎಲ್ಲ ಎಲ್ಲ ಸೈಡಿ ಬಲ್ಲಿ, ಕೈ ಬಿಡು, ಕೈ ಬಿಡು, ಕೈ ಬಿಡು.
ತಡಿ ಏ, ಏ, ತಡಿ ತಡಿ ತಡಿ. ಎಷ್ಟು ತಿಂಗ್ಳು ಎಷ್ಟು ತಿಂಗಳಿಂದ ಜಿಮ್ಗೆ ಹೋಗ್ತಿದ್ಯಾ? ಎಷ್ಟು ತಿಂಗಳು ನೀನು? ನೋಡಿ, ನಮ್ ಶುರು ಮಾಡಿ ಸ್ಟಾರ್ಟ್ ಮಾಡಿ ಹದಿನೈದು ದಿನ ಆಯ್ತು. ಏ, ಒಂದ್ ತಿಂಗಳಾಯ್ತು, ಒಂದ್ ತಿಂಗಳಾಯ್ತು ಸ್ಟಾರ್ಟ್ ಮಾಡಿ.
ಆಗಿಲ್ಲ, ಇಪ್ಪತ್ತು ದಿವಸ ಆಯ್ತು.
ಏನ್ ಮಾಡು ಜಿಮ್? ನಾವ್ ಒಂದ್ ವರ್ಷ ಆಯ್ತು.
ಏನು ಏನು
ಏಯ್ ಆಯ್ತಾಯ್ತು, ಒಂದ್ ವರ್ಷ ಆಯ್ತು.
ಇವಾಗ ಗೊತ್ತು ಹೊಸ ಕಲ್ಟಿಗೆ ಹೋಗಿ.
ಏ ಸಂಪತ್, ಸಂಪತ್ ಹಾಲು ಕುಡಿ.
ಯಾರ್ದು?
ಯಾರ್ದ?
ಅವ್ರದ್ದು ಅವ್ರದ್ದು.
ಅವ್ನು ನೋಡಲ್ಲ, ಅವ್ನಿಗೆ ಮಾಡಿ
ಕಿಟ್ಟೆ ಹೋಗ್ಬೇಕಾ? ಗಾಡಿ ಕೊಡಪ್ಪ. ಅಯ್ಯೋ, ಹಿಂಗ್ ಹೊಡ್ಕೊಂಡ್ ಬಂದಲ್ಲ ಗಾಡಿಯ, ನಾನ್ ಫಿದಾಗ್ ಹೋಗ್ಬಿಟ್ಟೆ. ಬೆಂಕಿ ಹೊಡ್ಕೊಂಡ್.
ಆ ಇದಕ್ ನಾನ್ ರೆಡಿ ಇಲ್ಲ.
Emotional damage.
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್?
ರೆಡಿ ಇಲ್ಲ.
ಕೊಡಲ್ಲ ಕೊಡಲ್ಲ.
ಇದಕ್ ನೀನ್ ಕೊಡ್ಬೇಕಾದ್ರೆ ಕೊಡಿ ಈ ಇದಕ್ ರೆಡಿ ಇಲ್ಲ.
ನಾನ್ ನಾನ್ ಏನಂದೆ ಗೊತ್ತಾ ಏನಂದೆ ಗೊತ್ತಾ ಕೆಡುಕ್ತಿಯಾ ಕೆಡುಗೋ, ಒಂದ್ ತಿಂಗಳು ಮನ್ಕತಿ, ಪರ್ಮನೆಂಟ್ ಆಗಿ ಮಂಗಳಂಗ್ ಮಾಡ್ಬೇಡ ಅಂತ.
ಹಾ
ನಿಂಬೆ ಹಣ್ಣಿನ ಕುಡ್ದು ಹಾಲಿನ ಕುಡ್ದಿದ್ದಾರೆ ನಾಳೆ ಬೆಳಗ್ಗೆ. ಮಿಕ್ಸ್ ಬ್ರ್ಯಾಂಡ್ ನೋಡಿದಾಗ್ಲೇ ಅವ್ನ ಅಮ್ಮನ್ ಬಾಡಿಗೆ ಏನಾಗಿದೆ, ಮಿಕ್ಸ್ ಫ್ರೂಟ್ ಜ್ಯೂಸ್ ನೋಡಿದಾಗ ಏನಾಗುತ್ತೆ?
ಅದ್ ಬೇರೆ ಬೇಡ ಮಚ್ಚ. ಅಲ್ಲೋಡ, ಹಿಂಗ ಅನ್ಕಂಡ್ ಅನ್ಕಂಡೆ.
ಎರಡ್ ಸಿಪ್ ಹೊಡೆದೇ ಬಿಟ್ಟು ಅಲ್ಲೇ.
ಇದೇನು ಇದು ಓರಿಯೋ ಖಾಲಿ.
ಏ ಹಿಡ್ಕಳ.
ಡೆಂಗ್ಯೂ ಬರ್ಬಹುದು ನಂಗು ನಿಂಗು ಹುಷಾರು, ಅದಕ್ಕೆ ಹುಷಾರು ಅಂತ ಹೇಳ್ತಿದ್ದೀನಿ.
ನೀನು ಡೆಂಗ್ಯೂ ಡೆಂಗ್ಯೂ ಬಂದಿದ್ರೆ
ಡೆಂಗ್ಯೂ ಫುಲ್ಲು.
ಅವನ್ ಮಾತ್ರ ಕೇಳ್ಬೇಡ, ಅಲ್ಲಿ ಇದ್ದಿರೋನ್ನ ಏನೇನೋ ಬರ್ಬಾರ್ದು ಹೇಳ್ತಾರೆ. ಏನ್ ಕಾಯಿಲೆ ಬಂದಿತ್ತಂತ ಕೇಳ್ತಾರೆ, ಇವ್ರು ಕೇಳ್ಬೇಕಾದ್ರೆ ಅವ್ನ್ ಕೇಳ್ಬೇಡ ಅಂತ.
ಕಿರಣ ಕಿರಣ ಇಲ್ಲ,
ಬಂದಿಲ್ಲ.
ಅವ್ರ ಮನೇಲಿ ಬಿಡಲ್ಲ ಅವನು.
ಕಿರಣ ಕಿರಣ ಅವನು ಎರಡ್ ಸಾವಿರದ ನಾಲ್ಕು
ಕಿರಣ ಮಿಸ್ಸಿಂಗು ನೈಟ್ ಹೊತ್ತು ಹಾಕ್ತೀನಿ ಇದನ್ನ.
ಹಾಕು.
ಅವ್ರ ಮನೇಲಿ ಬಿಡಲ್ಲ
ಎರಡ್ ಸಾವಿರದ ನಾಲ್ಕು ಹಾಕು.
ಗಾಡಿ ಬಸ್ ಹೋಗ್ತಾನೆ, ಏನ್ ಹೋಗ್ತಾನ?
ಕಿರಣ ಎರಡ್ ಸಾವಿರದ ನಾಲ್ಕು ಈಲಾಗು ಹಾಕು. ಇದು ದಯಾನಂದ ಸಾಗರ್
ನೆಕ್ಸ್ಟ್ ನೆಕ್ಸ್ಟ್ ದಯಾನಂದ್ ಸಾಗರ್ ಕಾಲೇಜಿಗೆ.
ಎಣ್ಣೆ ಅಂಗಡಿ ಎಲ್ಲ ಕೀರ್ತಿ ಎಲ್ಲ
ನೈಟ್ ಟೈಮು ಓಪನ್ ಇಲ್ಲ, ನಮ್ಮ ಫ್ರೆಂಡ್ ರೂಮಿಗೆ ಹೋಯ್ತಾ ಇದೀವಿ.
ಇಲ್ಲೆಲ್ಲಿಲ್ಲ ಹೋಗ್ತಾ
ಪುರಮಲ್ಲಿ ತಿಂದು ಎಲ್ಲ ಮುಗಿಸಿ ಈಗ ಬೇರೆ ಕಡೆ ಹೋಗ್ತಾ ಇದೀವಿ ನಮ್ಮ ಫ್ರೆಂಡ್ ರೂಮಿಗೆ, ದಯಾನಂದ್ ಸಾಗರ್ ಕಡೆ. ಆ್ಯಕ್ಚುಲಿ ಇವಾಗ ನಾನು ಬೈಕ್ ಓಡಿಸ್ಕೊಂತೀನಿ, ವ್ಲಾಗ್ ಮಾಡೋಕ್ಕಾಗಲ್ಲ, ಅಲ್ಲಿಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ. ಇವಾಗ ದಯಾನಂದ್ ಸಾಗರ್ ಕಡೆ ಬಂದಿದ್ದೀವಿ. ನಮ್ಮ ಫ್ರೆಂಡ್ ಇಲ್ಲೇ ಓದ್ತಾ ಇರೋದು ಇಂಜಿನಿಯರಿಂಗು.
ಆದ್ರೆ ನನ್ ಚಟಕ್ಕೇನು
ನಿಜ ಹೇಳ್ಬೇಕಂದ್ರೆ ಎಣ್ಣೆ ಹೊಡ್ಯಕ್ ಬಂದಿರೋದು, ಎಣ್ಣೆ ಹೊಡ್ಯಕ್ಕೆ ಬಂದಿರೋದು ನಾವಲ್ಲ. ನಮ್ಮ ದಯಾನಂದ ಸಾಗರ ಇದೆ, ದಯಾನಂದ ಸಾಗರ ಮುಂದೆನೆ ಬಂದ್ವಿ.
ಒಟ್ಟಲ್ಲಿ ಕಾಲೇಜ್ ಇದೆ ತಾನೇ ಇಲ್ಲಿ? ದಯಾನಂದ್ ಸಾಗರ ಅಲ್ಲ ಅದು ಸಾಗರ್.
ಸಾಗರ್ ಅಂತ ನಮ್ಗೆ ನಾವ್ ಸ್ವಲ್ಪ ಇಂಗ್ಲೀಷಲ್ಲಿ ವೀಕು, ಕನ್ನಡದ ಅಪ್ಪಟ ಅಭಿಮಾನಿಗಳು.
ಇಂಗ್ಲೀಷಲ್ಲಿ ಬಡವ, ಕನ್ನಡದಲ್ಲಿ ಶ್ರೀಮಂತ.
ಇದು ಡಾಲಿ ಡೈಲಾಗ್ ಇದು.
ಗೊತ್ತಿರ್ಲಲಿ ಗೊತ್ತಿರ್ಲಲಿ ಕನ್ನಡ
ಫ್ರೆಂಡ್ ರೂಮಿಂದ ಹೊರಟೋ ಆಗ್ಲಿಸ್ತವನೆ. ಯಾಕ ನಿದ್ದೆ ಬಂತ?
ಮಕ್ಕಳೇ ನಿದ್ದೆ ನಿದ್ದೆ ಮಾಡಕ್ ಬಿಡ್ತಿಲ್ಲ ನಮ್ಮೂರು.
ನಿದ್ದೆ ಮಾಡಕ್ ಬಿಡಲ್ಲ ಇವತ್ತು. ಸಮರ್ಥ, ನೀನ್ ನಿದ್ದೆನಾ?
ಲೈಟು ನಾನು
ಫುಲ್ ಅಲ್ಲ, ನೋಡ್ದೆ ಗೊತ್ತಾಯ್ತಿತ್ತು.
ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಈಗ ಆಕ್ಚುಲಿ ಇನ್ನೊಂದ್ ಕಡೆ ಹೋಗ್ಬಿಟ್ಟು ಟೀ ಕುಡ್ಕೊಂಡು ಹಂಗೆ ಹಾ ಹಂಗೆ ಮನೆಗೆ ಹೋಗ್ತೀವಿ ಟೀ ಕುಡ್ಕೊಂಡು.
ಇಲ್ಲಿಂದ ಮನೆಗೆ ಮತ್ತೆ ಮಾತ್ರ ಮಾಡ್ಕೊ, ಈ ಕಡೆದ್ ಮಾಡ್ಬೇಡ.
ಆಮೇಲೆ ಆಮೇಲೆ ತಾಳದ್ ಬಿಡು ಸಮರ್ಥ.
ಹಾ
ಚಿನ್ನಿ ಬಾ ಚಿನ್ನಿ, ಇಲ್ಲಿ ನಾನು ಟೀ ಕುಡಿಯೋದು ತೋರಿಸ್ತೀನಿ.
ಇವಾಗ ನೈಟು ಏಳುವರೆ ಆಗೈತೆ. ಟೀ ಕುಡ್ಕೊಂಡು ಚಳಿಗೆ ಟೀ ಕುಡ್ಕೊಂಡು ಹೋಯ್ತಿದೀವಿ.
ಎಲ್ಲ ಮುಗೀತು, ಟೀ ಎಲ್ಲ ಕುಡ್ದಾಯ್ತು. ಈಗ ಪೆಟ್ರೋಲ್ ಹಾಕಿಸ್ಕೊಂಡು ಸೀದಾ ಮನೆಗೆ ಹೋಗ್ಬಿಟ್ಟು ಮಲಗ್ತೀನಿ.
ಪೆಟ್ರೋಲ್ ಹಾಕೊಂಡು
ಟೈಮ್ ಎಷ್ಟಾಯಿತು? ಎರಡು ಮುಕ್ಕಾಲು. ಟೈಮ್ ಎರಡು ಮುಕ್ಕಾಲು ಆಗೈತೆ.
ಒಂದೊಳ್ಳೆ ನೈಟ್ ಔಟ್ ಆಯ್ತು ಇವತ್ತು.
ಹಾಂ, ಒಳ್ಳೆ ನೈಟ್ ಔಟ್ ಆಯಿತು. ಎರಡು ಪ್ಲೇಸ್ ನೋಡ್ದೋ, ಚೆನ್ನಾಗಿತ್ತು.
ಬಂದ್ರು.
ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.